ಈ ಥರ ಸಣ್ಣದಾಗಿ ಹಾಗಲಕಾಯಿನ ಹೆರ್ಚ್ಕೋಬೇಕು ನೋಡಿ, ತುಂಬ ಚೆನ್ನಾಗಿ ಹೆರ್ಚ್ಕೋಬೇಕು ಸಣ್ಣದಾಗಿ. ಎಷ್ಟು ಚೆನ್ನಾಗಿ ಹೆರ್ಚ್ಕೋತೀವಿ ಸಣ್ಣದಾಗಿ ಆ ಥರ ತುಂಬ ಟೇಸ್ಟಿಯಾಗಿ ಸ್ವಲ್ಪ ಕಹಿ ಇರದೇ ಇರೋ ಹಾಗೆ ಹಾಗಲಕಾಯಿ ಆಗುತ್ತೆ. ಈ ಥರ ನೋಡಿ, ಇಷ್ಟು ಚಿಕ್ಕ ಚಿಕ್ಕದಾಗಿ ಹೆರ್ಚ್ಕೋಬೇಕು. ಪೂರ್ತಿ ಹೆರ್ಚ್ಕೊಂಬಿಡೋಣ ಫ್ರೆಂಡ್ಸ್ ಇದನ್ನು. ಈ ಥರ ಹೆರ್ಚ್ಕೋಬೇಕು ನೋಡಿ, ಸ್ವಲ್ಪ ಕೂಡ ಕಹಿ ಇರೋದಿಲ್ಲ ಈ ಥರ ಹೆರ್ಚ್ಕೊಂಡ್ರೆ. ಹೇಗೆ ಮಾಡೋದು ಹಾಗಲಕಾಯಿ ಪಲ್ಯ ಅಂತ ಹೇಳಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆ ಈ ಥರ ಎಲ್ಲ ಪೂರ್ತಿ ಹೆರ್ಚ್ಕೊಂಡು ಇಟ್ಕೊಂಡ್ಬಿಡೋಣ ಫ್ರೆಂಡ್ಸ್. ಈ ಥರ ಸಣ್ಣದಾಗಿ ಹೆರ್ಚ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಉಪ್ಪಲ್ಲಿ ಹಾಕಿಡೋಣ, ಆಮೇಲೆ ತೊಳೆದ್ಬಿಟ್ಟು ಹುರಿಯೋಣ ಫ್ರೆಂಡ್ಸ್ ಇದನ್ನು. ಈ ಥರ ಸಣ್ಣದಾಗಿ ಹೆರ್ಚ್ಬೇಕು ನೋಡಿ. ಈ ಥರ ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್. ಈ ಥರ ಎಲ್ಲ ಕ್ಲೀನಾಗಿ ತೊಳ್ಕೊಂಬಿಡ್ಬೇಕು ಸ್ವಲ್ಪ ನೀರಲ್ಲಿ. ತೊಳ್ಕೊಂಡ್ಬಿಟ್ರೆ ತೊಳ್ಕೊಂಡು ಇಲ್ಲಿ ತವೆ ಇಟ್ಟಿದೆ ನೋಡಿ, ಕಾಸಿದೆ ಸಿಕ್ಕಾಪಟ್ಟೆ ಕಾದಿದೆ, ಅದರಲ್ಲಿ ಹಾಕಿ ಹುರ್ಕೊಂಡು ಬಿಡೋಣ. ಚೆನ್ನಾಗಿ ಹುರ್ಕೋಬೇಕು. ಎಷ್ಟು ಸಣ್ಣದಾಗಿ ಹೆರಿಸ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ಎಲ್ಲನೂ ಈ ಥರ ಹಾಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೊಂಡ್ಬಿಡೋಣ. ಮೇನ್ ಅಂದರೆ ಕಹಿ ಆಗದೆ ಇರೋದಕ್ಕೆ ಕಾರಣ ಅಂದರೆ ಸಣ್ಣದಾಗಿ ಹೆರ್ಚ್ಕೋಬೇಕು, ಆಮೇಲೆ ಚೆನ್ನಾಗಿ ಹುರ್ಕೋಬೇಕು ಎಣ್ಣೆ ಹಾಕಿಬಿಟ್ಟು. ಆ ಥರ ಹುರ್ಕೊಂಡ್ರೆ ಕಹಿ ಜಾಸ್ತಿ ಇರಲ್ಲ. ಹಾಗಲಕಾಯಿ ಯಾವಾಗಲೂ ಕಹಿನೇ, ಬಟ್ ಇದು ಈ ನಾ ಮಾಡ್ತಾ ಇದ್ದೀನಲ್ಲ ಈ ಮೆಥಡಲ್ಲಿ ಮಾಡಿದರೆ ಕಹಿ ಆಗಲ್ಲ. ಹಾಗಲಕಾಯಿ ತುಂಬ ಚೆನ್ನಾಗಿರುತ್ತೆ, ಮತ್ತೆ ಮತ್ತೆ ಬೇಕು ಅನಿಸುತ್ತೆ, ಹಾಗಲಕಾಯಿ ಪಲ್ಯನ ತಿನ್ನಬೇಕು ಅನಿಸುತ್ತೆ, ಹಾಗಾಗುತ್ತೆ ನೋಡಿ. ಈ ಥರ ಎಲ್ಲನೂ ಹುರ್ಕೊಂಬಿಡೋಣ ಫ್ರೆಂಡ್ಸ್. ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಇದು ನೀರಿನ ಅಂಶ ಎಲ್ಲ ಬಿಟ್ಟ ಮೇಲೆ ಆಯಿಲ್ ಹಾಕೋಣ. ಎಣ್ಣೆ ಹಾಕಿಬಿಟ್ಟು ಇನ್ನು ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್ ಇದನ್ನು. ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಮೇನ್ ಅಂದರೆ ಇದನ್ನು ಹುರಿಯೋದ್ರಲ್ಲಿ ಆಮೇಲೆ ಹೆರ್ಚೋದ್ರಲ್ಲಿ ಮೇನ್ ಇದು ಇದೆ ನೋಡಿ, ಇದನ್ನು ಆ ಥರ ಮಾಡಿದರೆ ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಹುರ್ಕೋಬೇಕು ನೋಡಿ ಫ್ರೆಂಡ್ಸ್ ಇದನ್ನು. ಎಷ್ಟು ಚೆನ್ನಾಗಿ ಹುರ್ಕೋತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗಿ ಸ್ವಲ್ಪ ಆಯಿಲ್ ಹಾಕಿ ಹಾಕಿ ಚೆನ್ನಾಗಿ ಹುರ್ಕೋಬೇಕು ಇದನ್ನು.
ಮತ್ತೆ ಒಂದು ಸ್ಪೂನ್ ಆಯಿಲ್ ಹಾಕಿರೋದು ಇವಾಗ. ಈ ಥರ ಹುರ್ಕೊಂಡು ಬಿಡ್ಬೇಕು ನೋಡಿ ಫ್ರೆಂಡ್ಸ್ ಇದನ್ನು ಚೆನ್ನಾಗಿ. ಎರಡು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೆ ನೋಡಿ, ಇದೇ ತವೆಯಲ್ಲೇ ಮಾಡ್ತಾ ಇರೋದು, ತವೆಯಲ್ಲಿ ಹುರ್ಕೊಂಡಿರೋದು ಅದೇ ತವೆಯಲ್ಲೇ ಮಾಡ್ತಾ ಇರೋದು. ಇನ್ನು ಸಾಸಿವೆ ಜೀರಿಗೆನ ಹಾಕ್ಕೊಂಬಿಡೋಣ. ಸ್ವಲ್ಪ ಸಾಸಿವೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡ್ಬಿಟ್ಟು ಅಷ್ಟು ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್ ಚೆನ್ನಾಗಿ. ಒಂದು ಟೊಮೆಟೊನ ಹಾಕೊಂಡ್ಬಿಡೋಣ, ಸಣ್ಣದಾಗಿ ಹೆಚ್ಚಿರೋದು ಟೊಮೆಟೊ. ಈ ಥರ ಚೆನ್ನಾಗಿ ಹುರ್ಕೊಂಡ್ಬಿಡ್ಬೇಕು. ಇವಾಗಲೇ ಸ್ಮೆಲ್ ಮಸ್ತ್ ಬರ್ತಾ ಇದೆ ಫ್ರೆಂಡ್ಸು. ಒಂದ್ಸರಿ ನೀವು ಹೇಗೆ ಟ್ರೈ ನೀವು ಹೇಗೆ ಮಾಡ್ತೀರಾ ಅಂತ ಹೇಳಿ. ಈ ನಾ ಈ ಥರ ಮಾಡೋ ಥರ ಮಾಡ್ತಾಯಿದ್ರೆ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೂ ಕೂಡ. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಎಗ್ ಮಸಾಲಾನ ಹಾಕಿದ್ದೀನಿ ನಾನು, ಚಿಲ್ಲಿ ಪೌಡ್ರ್ ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ಎಷ್ಟೊಂದಿತ್ತಲ್ವ ಅದು ಹೆರ್ಚಿ ಹೆರ್ಚಿದಾಗ ಎಷ್ಟೊಂದು ಕಾಣ್ತಾ ಇತ್ತು, ಬಟ್ ಅದು ಹುರಿದ ಮೇಲೆ ಎಷ್ಟಾಗಿದೆ ನೋಡಿ, ಸ್ವಲ್ಪ ಸ್ವಲ್ಪ ಆಗುತ್ತೆ. ಇವಾಗ ಮಿಕ್ಸ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್ ಅದಕ್ಕೆ ಒಗ್ಗರಣೆಗೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಕಹಿಯಾಗಿ ಇರಲ್ಲ, ಕಹಿ ಅನ್ನೋದೇ ಇರೋದಿಲ್ಲ ಅನಿಸುತ್ತೆ, ಮೇ ಬಿ ಆ ಥರ ಆಗುತ್ತೆ ನೋಡಿ ನೀವು ಕೂಡ. ಮತ್ತೆ ಮತ್ತೆ ಬೇಕು ಅನಿಸುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡೋಣ ಫ್ರೆಂಡ್ಸ್ ಇದಕ್ಕೆ. ಮಿಕ್ಸ್ ಮಾಡ್ಕೊಂಬಿಡೋಣ. ಶೇಂಗೆ ಶೇಂಗಾ ಪೌಡ್ರನ್ನ ಹಾಕೊಂಡ್ಬಿಡೋಣ ಫ್ರೆಂಡ್ಸ್. ಒಂದು ಸ್ವಲ್ಪ ಶೇಂಗಾ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ಹಾಗಲಕಾಯಿ ಯಾರು ತಿನ್ನಲ್ಲ ಅನ್ನೋರು ಕೂಡ ತಿನ್ಬೇಕು ನೋಡಿ, ಆ ಥರ ಆಗಿರುತ್ತೆ ಹಾಗಲಕಾಯಿ. ಎಲ್ಲರೂ ಬೇಕು ಬೇಕು ಅಂತ ಹಾಕಿಸ್ಕೊಂಡು ತಿಂತಾರೆ ಹಾಗಲಕಾಯಿನ, ಆ ಥರ ಆಗುತ್ತೆ ನೋಡಿ. ಕಹಿ ಅಂತ ಯಾರು ಬೇಡ ಅನ್ಕೋತಾರಲ್ಲ ಅವರೆಲ್ಲ ಇದನ್ನು ಹಾಗಲಕಾಯಿ ಈ ಥರ ಮಾಡಿದ ಹಾಗಲಕಾಯಿ ತಿಂದರೆ ಅಂತೂ ಮತ್ತೆ ಬೇಕು ಬೇಕು ಅಂತ ಹೇಳ್ತಾರೆ. ಆ ಥರ ಹಾಗಲಕಾಯಿ ರೆಡಿ ನೋಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಡೋಣ.
ಮಿಕ್ಸ್ ಮಾಡ್ಕೊಂಬಿಡೋಣ ಹಾಗೆ. ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ. ಇನ್ನೊಂದು ಸ್ವಲ್ಪ ಶೇಂಗಾ ಪೌಡ್ರ್ ಮಿಕ್ಸ್ ಮಾಡ್ಕೊಂಬಿಡೋಣ ಹಾಗೆ. ನೋಡಿ ಫ್ರೆಂಡ್ಸ್, ಹಾಗಲಕಾಯಿ ರೆಡಿ ಆಯ್ತು ನೋಡಿ. ತುಂಬ ಟೇಸ್ಟಿಯಾಗಿರುತ್ತೆ. Thank you. Try ಮಾಡಿ ನೀವು ಒಮ್ಮೆ.